ಸಿಗ್ಲಿ ನಮ್ಗೆ. ಇದು ಒಳ್ಳೆ ಅನುಭವ. ಬಂದೆ ಒಳಗಡೆ ಬನ್ನಿ, ಫ್ರೀ ಬಿಡಿ, ಫ್ರೀ ಬಿಡಿ ಅವ್ರನ್ನ ಹಾಕಿ ಎಲ್ಲರೂ. ಈಗ ತಾನೇ ಮಕ್ಕಳನ್ನೆಲ್ಲ ಮೇಲೆ ತಗೊಂಡ್ಬಂದು.
ನೀವು ಯಾವುದೇ ಕಾರಣಕ್ಕೂ ಡಿವೈಡ್ ಆಗಬಾರ್ದು. ಕೊಳ್ಳೇಗಾಲದಲ್ಲಿರ್ತಕ್ಕಂಥ ಮುಸಲ್ಮಾನ್ ಒಬ್ಬ ಹೆಣ್ಣು ಮಗಳು ಇಡೀ ಚಾಮರಾಜನಗರಕ್ಕೆ DC ಆಗ್ಬೇಕು, ಚಾಮರಾಜನಗರದ SP ಆಗ್ಬೇಕು, ಚಾಮರಾಜನಗರದ ಜಿಲ್ಲಾ ಜಡ್ಜ್ ಆಗ್ಬೇಕು. ಈಗ ಹೇಳಿ ನೀವು, ಅಂಬೇಡ್ಕರ್ ಸಂವಿಧಾನ ನಿಮಗೆ ಆ ಅವಕಾಶವನ್ನು ಕೊಟ್ಟಿದೆಯೋ ಕೊಟ್ಟಿಲ್ವೋ? ಮತ್ತೆ ಯಾಕಾಗಿಲ್ಲ? ಯಾಕೆ ಮಾಡಿಲ್ಲ ನೀವು? ಒಬ್ಬ ಮುಸಲ್ಮಾನ್ ಹೆಣ್ಣು ಮಗಳು DC SP ಆಗಿ ಬರಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಯಾಕೆ ನೀವು ಮಾಡ್ತಾ ಇಲ್ಲ? ಮತ್ತೆ ಸಂವಿಧಾನ ಅಂದ್ರೆ ಹೆಂಗೆ ನೀವು ರಕ್ಷಣೆ ಮಾಡ್ತೀರಿ? ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು. ಅವರು ಹಿಂದೂ ರಾಷ್ಟ್ರವನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಿಂದೂ ರಾಷ್ಟ್ರ ಇವರಲ್ಲ, ಇವರಪ್ಪ ಅಲ್ಲ, ಇವ್ರ ತಾತನ ಕೆಲವು ಮಾಡೋಕ್ಕಾಗೋದಿಲ್ಲ, ಸಾಧ್ಯವೇ ಇಲ್ಲ. ಹಿಂದೂ ರಾಷ್ಟ್ರ ಅಂದ್ರೆ ಅರ್ಥ ಅವರೇ ಅಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಹಿಂದೂ ರಾಷ್ಟ್ರ ಅಂದ್ರೆ ಏನಂತೇಳಿ. ವೇದದಲ್ಲಿ ಹಿಂದೂ ಇಲ್ಲ, ಪುರಾಣದಲ್ಲಿ ಹಿಂದೂ ಇಲ್ಲ, ಸ್ಮೃತಿನಲ್ಲಿ ಇಲ್ಲ, ಆಗಮದಲ್ಲಿಲ್ಲ, ಗೀತಲ್ಲಿಲ್ಲ, ಮಹಾಭಾರತದಲ್ಲಿಲ್ಲ. ಏಜಾಖಾನ್ ಹೇಳ್ದಂಗೆ ಹಿಂದೂಸ್ತಾನ್ ಹೇಳ್ದವ್ರು ಯಾರು? ಹಿಂದೂಸ್ತಾನ್ ಅಂತ ಹೇಳ್ದವ್ರು ಯಾರು? ಹಾಗಾಗಿ ಈ ದೇಶದ ಇತಿಹಾಸವನ್ನ ಇವತ್ತು ಎಲ್ಲವನ್ನು ನಾಶ ಮಾಡಿ ಪಾರ್ಲಿಮೆಂಟ್ ಭವನದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮೂರು ಸಂಸ್ಥೆಗಳನ್ನ ಕೈಲಿಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಏನ್ ಹೇಳ್ತಿದ್ದಾರೆ? ಏ ಮುಸಲ್ಮಾನ್ ಲೋಗೋಂ ಕಾ ಕ್ಯಾ ಹೈ ಛೋಡೋ, ಉನ್ಕಾ ಹಾತ್ ಮೇ ಕ್ಯಾ ಹೈ, ಉನ್ಕಾ ಹಾತ್ ಮೇ ಪವರ್ ಹೈ ಕ್ಯಾ, ಏ ಛೋಡೋ. ಎಷ್ಟು ತುಚ್ಛವಾಗಿ ಹೇಳ್ತಾ ಇದ್ರೆ ಮುಸಲ್ಮಾನ್ ಸಮುದಾಯವನ್ನ ಅಂದ್ರೆ, ಏ ಛೋಡೋ. ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಮತ ಬೇಕು, ನಿಮ್ಮ ಹಿತ ಯಾರಿಗೂ ಬೇಕಾಗಿಲ್ಲ. ಮಶಾಣ ಕೊಳ್ಳೇಗಾಲದಲ್ಲಿ ಊತಾಕ್ಲಿಕ್ಕೆ ಮಶಾಣ ಇಲ್ಲ, ಮಶಾಣ ಕಬರ್ಸ್ತಾನ್ ಇಲ್ಲ, ಎಲ್ಲ ಪೂರ ಭರ್ತಿ ಆಗ್ಬಿಟ್ಟಿದೆ. ಯಾರು ಹಿತ ಕಾಯ್ಬೇಕು? ನಿಮ್ಮ ಹಿತ ಯಾರು ಕಾಯ್ಬೇಕು? 75 ವರ್ಷ ಆಯ್ತು ಸಂವಿಧಾನ ಜಾರಿಯಾಗಿ. 75 ವರ್ಷಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ಸಂವಿಧಾನ ಬಹಳ ದೊಡ್ಡ ಸಂವಿಧಾನ ಅಂತಾರೆ, ನನಗೆ ನಂಬಿಕೆ ಇಲ್ಲ. ಬಹಳ ಅದ್ಭುತ ಸಂವಿಧಾನ ಅಂತಾರೆ, ನಂಬಿಕೆ ಇಲ್ಲ. ಯಾಕೆಂದ್ರೆ ಸಂವಿಧಾನ ಜಾರಿ ಮಾಡೋ ಜಾಗದಲ್ಲಿ ನೀವಿಲ್ಲ.